ಎಲ್ಲ ಕ್ಲಿಯರೆನ್ಸ್ ಆಗಿ ಜಸ್ಟ್ ಅದೊಂದು ಟೈಗರ್ ಕಾರಿಡೋರ್ ಅಂತ ಹೇಳಿ ಮಾಡಿದ್ರಿಂದ ಟೈಗರ್ ಕಾರಿಡೋರ್ ಅಂತ ಮಾಡ್ಯಾರ. ಆಮ್ಯಾಗ ಅಲ್ಲಿ ನಮ್ಮ ಕೆಲಸ ಕೂಡ ನಡೆಯೋದು ಅಂಡರ್ಗ್ರೌಂಡ್ನೇ ನಡೆಯತ್ತೈತಿ, ಯಾವುದೋ ಅಬೌವ್ the ground ನಡೆಯಂಗಿಲ್ಲ. ಅದಕ್ಕೆ ಕೂಡ ಅವ್ರು ಪರ್ಮಿಷನ್ ಕೊಡಕ್ಕೆ ಭಾಳ ವರ್ಷದಿಂದ ಡಿಲೇ ಮಾಡ್ಕೊಂಡು ಕೂತಾರೆ. ಹೀಗಾಗಿ ನಮ್ಮ ಮೂರು ಮೂರು ವರ್ಷ ಆಗೋತು. ಮೂರು ವರ್ಷದಿಂದ ಈ ಬ- ಆಗ್ಬೇಕಾದಂಥ ಕೆಲಸ ಇವತ್ತು ಸ್ಥಗಿತಗೊಂಡೈತಿ. ಯಾಕಂದ್ರೆ ನಮ್ಮ ಭಾಗಕ್ಕೆ ಈಗಾಗಲೇ ನಾವು ಹಲವಾರು ಹೊಸ ಹೊಸ ಕುಡಿ ನೀರಿನ ಯೋಜನೆಗಳನ್ನ ಕೊಡತ್ತೀವಿ. ಆಮೇಲೆ ಈಗ ದೊಡ್ಡ ದೊಡ್ಡ ಯೋಜನೆಗಳು ನಮ್ಮಲ್ಲಿ ಬರೋದ್ರಿಂದ ಕುಡಿ ನೀರಿಗೆ ನಮ್ಗೆ ಸಮಸ್ಯೆ ಆಗೋದ್ರಿಂದ ಇವತ್ತು ನಮ್ಗೆ ಅದು ಅವಶ್ಯಕತೆ ಐತಿ. ಹಾಗಾಗಿ ಮುಖ್ಯಮಂತ್ರಿಗಳು ಬರೆದಂಥದ್ದು ಕೂಡ ಕರೆಕ್ಟ್ ಆಗೈತೆ ಅನ್ನುವಂಥ ಮಾತು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ರಿ ಮಾತಾಡಿದ್ರೈತಲ್ಲ ಅವರು, ಮತ್ತು ಯಾವುದೋ ಒಂದು ಸಮಾಜಕ್ಕೆ ಆ ಥರ ಮಾತಾಡೋದ್ರಿಂದ ಸಹಜವಾಗಿ ಯಾವ ಭಾಗದಾಗ ಕೂಡ ಅತ್ಯಂತ ಪ್ರಬಲವಾದಂಥ ಸಮಾಜ ಅದು.
ಸದ್ಯ ತಪ್ಪು, ಅದೇ ಮಾಡಿದ್ದೆ ತಪ್ಪು. ಅದು
ಅವ್ರು ಹೆಂಗೆ ಕೇಳ್ತಾರೆ?
ಸಂತೋಷ್ ಹೆಗಡೆ ಅವ್ರು ಹೇಳಿದ್ರು ಸರ್ ಇವತ್ತು.
ಈಗ ಜೆ ಜೆ ವರ್ಕ್
ಅಲ್ಲ, ಕೆಲವು ರಾಜಕಾರಣಿಗಳು ಅಂಥವ್ರು ಅದಾರ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಅದು ಸತ್ಯ ನೀವು ಹೇಳತ್ತಿದ್ದು. ಯಾಕಂದ್ರೆ ಎಲ್ಲ ರಾಜಕಾರಣಿಗಳು ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ಈಗ ನೀವು ಮೀಡಿಯಾದವ್ರು ಅಷ್ಟು ಇಷ್ಟು ಮಂದಿ ಇದ್ದಾರೆ, ಒಳ್ಳೆಯವರು ಅದಿರಿ, ಎಲ್ಲ ನಮ್ಮನೆ ಮಂದಿ ಐತಿ, ಇದು ನಿಮ್ದ್ರಾಗ ಹೋಯ್ತಿ ನಮ್ಮದ್ರಾಗ ಹೋಯ್ತು ಹಂಗೆ.
ಈ ಯುವ ಪೀಳಿಗೆಗೆ ಒಂದು ಸಂದೇಶ ಕೊಡೋದಕ್ಕೆ ಒಳ್ಳೇದಾಗ್ಬೇಕಂತ ಹೇಳಿದ್ರು.
ಯಾಕಂದ್ರೆ ಒಂದೇ ನಮೂನಿ ಮಂದಿ ಇಲ್ಲ ಎಲ್ಲದ್ರಾಗೂ. ಅಂಥ ಮಂದಿ ನೀವು ಇದು ಹೇಳದಂಥ ಸತ್ಯ ಐತಿ, ಅಂಥ ಮಂದಿ ಐತಿ, ಇಲ್ಲ ಅಂತ ಹೇಳಂಗಿಲ್ಲ.
ಯುವ ಪೀಳಿಗೆ
ನಮ್ಮ ಪಕ್ಷದಾಗ ಐತಿ, ಬಿ ಜೆ ಪಿ ಐತಿ, ಎಲ್ಲ ಪಕ್ಷದಾಗ ಇದಾರ ಅವರು.
ಬದಲಾವಣೆ ಆಗ್ಬೇಕಂತ.
ಅಂಥವ್ರು ಬದಲಾವಣೆ ಆಗ್ಬೇಕು. ಅಂಥವ್ರು ಇಟ್ಕೊಳ್ಳಂದ್ರೆ ಪಕ್ಷ ಹಾಳಾಕ್ಕವು, ಆಮೇಲೆ ಕ- ಅಭಿವೃದ್ಧಿಗಳು ಕುಂಠಿತಗೊಳ್ತಾವೆ, ಅಭಿವೃದ್ಧಿ ಬಗ್ಗೆ ಕಳಕಳಿ ಇಲ್ಲ ಅಂತ ಅದಾರ ಸಾಕಷ್ಟು ಮಂದಿ. ಅಂಥವ್ರನ್ನೆಲ್ಲ ಇಟ್ಕೊಂಡು ಏನು ನಮ್ಮ ರಾಜ್ಯಕ್ಕೆ ರಾಜ್ಯಕ್ಕೇನು, ನಮ್ಮ ಪಕ್ಷಕ್ಕರೇನು, ನಮ್ಮ ಪಕ್ಷಕ್ಕೂ ಹಿನ್ನಡೆ, ರಾಜ್ಯಕ್ಕೆ ಕೂಡ ಹಿನ್ನಡೆ. ಆಮೇಲೆ ನಮ್ಮ ನಮ್ಮ ಜನರು ಕೂಡ ಅದರಿಂದ ವಂಚ ವಂಚಿತರಾಕಾರ.
ಸರ್, ಶಿಗ್ಗಾಂವ್ ಸರ್ ಶಿಗ್ಗಾವಿ ಟಿಕೆಟ್ ಕಾಂಗ್ರೆಸ್
ನೋಡ್ಬೇಕು, ಭಾಳ ಮಂದಿ ಕೇಳಾಕತ್ತಾರೆ ರೀ, ಪಕ್ಷ ತೀರ್ಮಾನ ತೊಗೊಳ್ತು.